ಹಾಯ್ ಮಕ್ಕಳೇ, kali nali kannada YouTube ಚಾನೆಲ್ಗೆ ನಿಮಗೆ ಸ್ವಾಗತ. ಇಂದು ನಾವು ಆ ಅಕ್ಷರದ 20 ಪದಗಳು ಆ ಇಂದ ಅಹ ತನಕ ನೋಡೋಣ. ಆ ಅಕ್ಷರದ 20 ಪದಗಳು: ಅಪ್ಪ, ಅಮ್ಮ, ಅರ, ಅವರ, ಅರಸ. ಅದರ, ಅಮರ, ಅಚಲ, ಅಗಲ, ಅವಳ. ಅಥವಾ, ಅಜರ, ಅಭಯ, ಅಭ್ಯಾಸ, ಅಪಾಯ. ಅಪಾರ, ಅಪಹರಣ, ಅಗ್ರಜ, ಅಗಸ, ಹಗ್ಗ. ಆ ಅಕ್ಷರದ 20 ಪದಗಳು: ಆಲ, ಆತ, ಆಗ, ಆಮೆ, ಆಳ. ಆಟ, ಆನೆ, ಆಮ್ಲ, ಆರು, ಆಕೆ. ಆಗಸ, ಆಗರ, ಆಲಯ, ಆತನ, ಆದರೆ. ಆಮದು, ಆಹಾರ, ಆಕಳು, ಆಸಕ್ತಿ, ಆರು. ಈ ಅಕ್ಷರದ 20 ಪದಗಳು: ಇನ, ಇದು, ಇನ್ನು, ಇಳೆ, ಇಲ್ಲ. ಇದರ, ಇತರರು, ಇಮ್ಮಡಿ, ಇಸವಿ, ಇತರ. ಇನ್ನೊಂದು, ಇದನ್ನು, ಇರುವೆ, 20, ಇಬ್ಬರು. ಇತರೆ, ಇಷ್ಟು, ಇಷ್ಟೇ, ಇಟಲಿ, ಇಹಲೋಕ. ಈ ಅಕ್ಷರದ 20 ಪದಗಳು: ಈಜು, ಈಗ, ಈತ, ಈಕೆ, ಈಶ. ಈರುಳ್ಳಿ, ಈಶ್ವರ, ಈಚಲ, ಈಚೆಗೆ, ಈಗಿನ.
ಈವರೆಗೆ, ಈಶಾನ್ಯ, ಈಗಲೂ, ಈಕೆ, ಈಗಾಗಲೇ. ಉ ಅಕ್ಷರದ 20 ಪದಗಳು. ಉಗುರು, ಉಗಮ, ಉಂಗುರ, ಉದಯ, ಉಗಿಬಂಡಿ. ಉಗ್ರ, ಉರಗ, ಉಚಿತ, ಉಡುಪು, ಉತ್ತಮ. ಉತ್ತರೆ, ಉತ್ತುಂಗ, ಉತ್ಸವ, ಉದರ, ಉದಾರ. ಉದ್ದ, ಉದ್ದೇಶ, ಉದ್ಯೋಗ, ಉದಾರ, ಉದಾಸೀನ. ಊ ಅಕ್ಷರದ 20 ಪದಗಳು. ಊಸರವಳ್ಳಿ, ಊಹಾಪೋಹ, ಊದುಕಡ್ಡಿ, ಊದುಕೊಳವೆ, ಊರುಗೋಲು. ಊಟ, ಊರು, ಊನು, ಊಳು, ಊರ್ಮಿ. ಊರಾನೆ, ಊರಿಗೆ, ಊರಿನ, ಊರಿಂದ, ಊರಾಳು. ಊರ್ವಶಿ, ಊರ್ಮಿಳ, ಊರುಕೇರಿ, ಊರಮಂದಿ, ಊರದೊರೆ. ಋ ಅಕ್ಷರದ 20 ಪದಗಳು. ಋಷಿ, ಋಷಿಕುಮಾರ, ಋಷಿಕೇಶ, ಋಣಾತ್ಮಕ, ಋಣ. ಋತು, ಋತುಮಾನ, ಋಜು, ಋಗ್ವೇದ, ಋತ್ವಿಕ. ಎ ಅಕ್ಷರದ 20 ಪದಗಳು. ಎಲೆ, ಎಮ್ಮೆ, ಎಂಟು, ಎಡ, ಎತ್ತು. 80, 70, ಎಚ್ಚರ, ಎಚ್ಚೆತ್ತುಕೋ, ಎಳನೀರು. ಎಡಬಲ, ಎಡದಂಡೆ, ಎಡಭಾಗ, ಎಟಕು, ಹೆದರಿಕೆ. ಎಣ್ಣೆ, ಎತ್ತರ, ಎಗರು, ಎಂದು, ಎದೆಗಾರಿಕೆ. ಎ ಅಕ್ಷರದ 20 ಪದಗಳು. ಏರು, ಏಣಿ, ಏತ, ಏಡಿ, ಏಕ.
ಏಳು, ಏಳಿಗೆ, ಏಲಕ್ಕಿ, ಏಕಾಏಕಿ, ಏಕದಳ. ಏಕತೆ, ಏಕಾಗ್ರತೆ, ಏಕಕಾಲ, ಏಮಾರಿ, ಏರಿಳಿತ. ಏಟು, ಏರಿ, ಏಕದಂತ, ಏಕಾಂತ, ಏಕಾಂಗಿ. ಐ ಅಕ್ಷರದ 20 ಪದಗಳು. ಐದು, ಐದನೇ, ಐದಳ, 50, ಐವರು. ಐಕ್ಯತೆ, ಐರಾವತ, ಐತಿಹಾಸಿಕ, ಐಕಮತ್ಯ, ಐಂದ್ರಜಾಲ. ಐನೂರು, ಐಲುಪೈಲು, ಐಷಾರಾಮಿ, ಐಶ್ವರ್ಯ, ಐಲ್ಯಾಂಡ್. ಐಕ್ಯ, ಐಲು, ಐಕ್ಯಸ್ಥಳ, ಐಕಾರ, ಐಚ್ಛಿಕ. ಒ ಅಕ್ಷರದ 20 ಪದಗಳು. ಒಂದು, ಒಂಟಿ, ಒಂಟೆ, ಒಂದೊಂದು, ಒಂಥರ. ಒದ್ದೆ, ಒನಕೆ, ಒಂಬತ್ತು, ಒಕ್ಕಲಿಗ, ಒಟ್ಟು, ಒಗಟು, ಒಟ್ಟಿಗೆ, ಒಪ್ಪಂದ, ಒಗ್ಗರಣೆ, ಒಕ್ಕೂಟ, ಒಗ್ಗೂಡಿಕೆ, ಒಂಟಿಜೀವ, ಒಟ್ಟಿಗೆ, ಒಳಗೆ, ಒಣಮರ. ಓ ಅಕ್ಷರದ 20 ಪದಗಳು. ಓದು, ಓಲೆ, ಓಡು, ಓಗರ, ಓಗ. ಓಲಗ, ಓಣಿ, ಓಟಾಟ, ಓಟಗಾರ, ಓಡಿತು. ಓಕರಿಕೆ, ಓಡಾಡು, ಓಡುದೋಣಿ, ಓದಬಲ್ಲ, ಓದುಗೆ ಹುಳ. ಓದುವಿಕೆ, ಓಬಿರಾಯನ ಕಾಲ. ಔ ಅಕ್ಷರದ ಪದಗಳು. ಔಡು, ಔತಣ, ಔದಾರ್ಯ, ಔದಾರಿಕ, ಔದ್ಧತ್ಯ. ಔಷಧಿ, ಔದ್ಯೋಗಿಕ, ಔಟ್, ಔದು, ಔರಂಗಜೇಬ್.
ಔದುಂಬರ ವೃಕ್ಷ ಔತ್ವ. ಅಂ ಅಕ್ಷರದ 20 ಪದಗಳು. ಅಂಗ, ಅಂಕ, ಅಂದ, ಅಂತ, ಹಂದ. ಅಂಜಿಕೆ, ಅಂಗಳ, ಅಂಜನ, ಅಂಕುರ, ಅಂತರ. ಕಂಬ, ಕಂಬನಿ, ಕಂಠ, ಮಂಗ, ಹಂಸ. ಶಂಖ, ಕಂದ, ಗಂಗೆ, ಸುಂದರ, ಉಂಗುರ. ಅಹ ಅಕ್ಷರದ ಪದಗಳು. ವಿನಃ, ಪುನಃ, ಮೂಲತಃ, ವರಹ, ದುಃಖ. ತೃತೀಯತಃ, ಪ್ರಥಮತಃ, ನಮಃ, ಭೃಗುಃ, ವಿಧಿಃ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.